ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KSET 2024ಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಪ್ರಮುಖ 17 ವಿಷಯಗಳ ಕೀ ಉತ್ತರಗಳನ್ನು ಬಿಡಬೇಕಾಗಿತ್ತು. ಸೊ ನಿನ್ನೆ ಏನಂದರೆ ತಾತ್ಕಾಲಿಕ ಉತ್ತರಗಳನ್ನ KEA ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಿದರು. ಸೊ ಅದೇ ಥರನಾಗಿ ಅವ್ರು ಏನು ಹೇಳಿದರು, 27ಕ್ಕೆ ಬಿಡ್ತೇವೆ ಎಂಬ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದರು. ಸೊ ಜಸ್ಟ್ ಈಗಷ್ಟೇ ಏನಂತಂದ್ರೆ ಎಲ್ಲ ವಿಷಯಗಳು ಏನು ಉಳಿದಿದ್ವಲ್ಲ ನಿನ್ನೆ ಪ್ರಮುಖ 17 ವಿಷಯಗಳ ಕೀ ಉತ್ತರಗಳು ಪ್ರಕಟವಾಗಿರ್ತವು ಅಂತಂದೇ ಹೇಳ್ಬೋದು. ಎಸ್, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನಿಮಗೆ, ನಾನು ಇಲ್ಲಿ ತೋರಿಸ್ತಕ್ಕಂಥದ್ದು ಇತಿಹಾಸ ಕೀ ಉತ್ತರ ಅಂತಂದೇ ಹೇಳಬಹುದು. ಸೊ ಇದು ಕೂಡ ಪೆಂಡಿಂಗ್ ಇತ್ತು. ಸೊ ಅದನ್ನು ಕೂಡ ಈಗ ಬಿಟ್ಟಿರ್ತಾರ ಅಂತಂದು ಹೇಳ್ಬೋದು. ಇಲ್ಲಿ ನೋಡಿ, ಇವೆಲ್ಲ ಏನಪ್ಪ ಅಂದರೆ ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕೀ ಉತ್ತರಗಳಾಗಿರ್ತವೆ. ನೋಡಿ, ಇತಿಹಾಸ ಕೀ ಉತ್ತರಗಳನ್ನ ಚೆಕ್ ಮಾಡ್ಕೊಳ್ಳಿ. ಜೊತೆಗೆ ಏನಪ್ಪ ಅಂದರೆ ಇತಿಹಾಸ ಮತ್ತು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಗೆ ಯಾವುದಾದ್ರೂ ನಿಮಗೆ ಡೌಟ್ಸ್ ಇದ್ದರೆ ಅಥವಾ ಯಾವುದಾದ್ರೂ ಪ್ರಶ್ನೆ ಅದು ಸರಿ ಆಗಬೇಕಿದ್ರೆ ಅಥವಾ ಒಂದು ಗ್ರೇಸ್ ಬರೋ ಇದ್ದಿದ್ರೆ ಅಥವಾ ಆಪ್ಷನ್ಸ್ಗಳು ಚೇಂಜ್ ಆಗಬೇಕಿದ್ರೆ ನನ್ನನ್ನು ಸಂಪರ್ಕಿಸಬೇಕು ನೀವು. ಅಲ್ಲಿ ಯಾವುದಾದ್ರೂ ನನ್ನ ಕಡೆ ಸೋರ್ಸ್ ಇದ್ದರೆ ಅದಕ್ಕೆ ಸಂಬಂಧಪಟ್ಟಂಗೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಜೊತೆಗೆ ಏನಪ್ಪ ಅಂದರೆ ನನ್ನ ಕಡೆ ಇರ್ತಕ್ಕಂಥ ಪುಸ್ತಕದಲ್ಲಿ ಏನಾದರೂ ಮಾಹಿತಿ ಸಿಕ್ಕರೆ ಅದನ್ನು ನಿಮಗೆ ಸೆಂಡ್ ಮಾಡುವುದರ ಮೂಲಕ ಒಂದಿಷ್ಟು ನಮ್ಮ ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ ವತಿಯಿಂದ ಸಹಾಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ ನಾನು. ಯಾಕಂತಂದರೆ ಒಂದು 2 ಮಾರ್ಕ್ಸಲ್ಲಿ ಕೂಡ ತುಂಬ ಒಂದು ಇಂಪಾರ್ಟೆಂಟ್ ಆದಂತಹ ಒಂದು ಪತ್ರಿಕೆ ಅಂತಂದು ಹೇಳ್ಬೋದು. ಜೊತೆಗೆ ಇದು ನಮ್ಮ ಒಂದು ಏನಪ್ಪ ಅಂದರೆ ಜೀವನದ ಒಂದು ಪ್ರಮುಖ ಘಟ್ಟವಾದ ಒಂದು ಕಾರಣದಿಂದಾಗಿ ಯಾರಿಗಾದ್ರೂ ಹಾಗೆ ಅವಶ್ಯಕತೆ ಇದ್ದಲ್ಲಿ ನನ್ನ ಸಂಪರ್ಕಿಸ್ಬೇಕು ನೀವು. ಓಕೆ, ಆಲ್ರೆಡಿ ಎಲ್ಲರ ಹತ್ರ ನನ್ನ ಒಂದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಜೊತೆಗೆ ಏನಪ್ಪ ಅಂದರೆ ಟೆಲಿಗ್ರಾಮ್ ಐಡಿಯಲ್ಲಿ ಕೂಡ ಡ್ರೀಮ್ ಬಿಗ್ ಅಂತಂದರೆ ಟೆಲಿಗ್ರಾಮ್ ID ಇದೆ. ಸೊ ಅಲ್ಲಿ ಕೂಡ ನೀವು ಬಂದು ನನ್ನನ್ನು ಸಂಪರ್ಕ ಮಾಡಬಹುದು. ಅಲ್ಲಿ ನಾನು ಏನಪ್ಪ ಅಂದರೆ ಇದಕ್ಕೆ ಸಂಬಂಧಪಟ್ಟಂಗೆ ನನ್ನ ಕಡೆ ಏನಾದರೂ ಸೋರ್ಸಸ್ ಇದ್ದರೆ ನಿಮಗೆ ಸೆಂಡ್ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಕನ್ನಡ ವಿಷಯದ್ದು ಕೂಡ ಮಾಡಿ. ಕನ್ನಡ ವಿಷಯದ್ದಾದರೂ ಕೂಡ ನಮ್ಮ ಸಿಸ್ಟರ್ ಇದ್ದಾರೆ. ಸೊ ಅವರು ಕೂಡ ನಿಮಗೆ ಅದ್ರ ಬಗ್ಗೆ ಏನಾದರೂ ಮಾಹಿತಿ ಇದ್ದರೆ ಹೇಳಿಕೊಡ್ತಾರೆ. ಓಕೆ, ಎಸ್, ಇಲ್ಲಿ ಸ್ವಲ್ಪ ನಾವು ಏನಂತಂದ್ರೆ ಒಂದಷ್ಟು ವೆಬ್ಸೈಟಿಗೆ ಹೋಗಿ ಬಂದ್ಬಿಡೋಣ. ಅಲ್ಲಿ ಒಂದಿಟ್ಟು ನೋಡೋಣ ಏನೇನು ಕೊಟ್ಟಿದ್ದಾರೆ ಮತ್ತೆ ಅಂತ. KSET ಇದು ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಇರ್ತಕ್ಕಂಥ ಮಾಹಿತಿ. ಒಂದು ನಿಮಿಷ, ನಾನು ಅದನ್ನು ಓಪನ್ ಮಾಡಿ ತೋರಿಸ್ಬಿಡ್ತೇನೆ ಯಾವ್ಯಾವ ಇಲ್ಲಿ ಅನೌನ್ಸ್ಡ್ ಆಗಿದೆ ಅಂತ. ಓಕೆ, ಎಸ್, ಹಾಂ, ಎಸ್, ನೋಡಿ ಇಲ್ಲೇನಪ್ಪ ಅಂತಂದರೆ ಕೀ ಉತ್ತರಗಳು ಅಂತಂದು ಕೊಟ್ಟಿರ್ತಾರೆ. ಎಲ್ಲ ವಿಷಯದ್ದು ಬಿಟ್ಟಿರ್ತಾರೆ ನೋಡಿ. ಇವತ್ತು ಏನಂತಂದರೆ ಎಲ್ಲ ವಿಷಯದ ಕೀ ಉತ್ತರಗಳನ್ನು ಕೂಡ ಇಲ್ಲಿ ಬಿಟ್ಟಿರ್ತಾರೆ ಅಂತ ಹೇಳ್ಬೋದು. ಪೆಂಡಿಂಗ್ ಇದ್ವಲ್ಲ, ಸೊ ಎಲ್ಲವನ್ನು ಕೂಡ ಈಗ ಬಂದಿರ್ತಾವೆ ಅಂತಂದು ಹೇಳ್ಬೋದು. ಇದು ಇಲ್ಲಿದೆ ನೋಡಿ ಹಿಸ್ಟ್ರಿ, ಹೋಗಿ ಡೌನ್ಲೋಡ್ ಮಾಡಿಕೊಡ್ರಿ, ಡೌನ್ಲೋಡ್ ಮಾಡಿಕೊಂಡು ನೋಡ್ಕೊಳ್ಳಿ. ಓಕೆ, ಮತ್ತು ನಿನ್ನ ಯಾವ್ಯಾವ ಏನು ಪೆಂಡಿಂಗ್ ಇದ್ವಲ್ಲ, ಸೊ ಎಲ್ಲವನ್ನು ಕೂಡ ಇವತ್ತಿನ ಒಂದು ಏನಪ್ಪ ಅಂದರೆ ಸೆಷನ್ದಲ್ಲಿ ಬಿಟ್ಟಿರ್ತಾರೆ ಅಂತ ಹೇಳ್ಬೋದು. ನಾಗಲೇ ಕ್ಲಾಸ್ ಮಾಡೋ ಮುಂದೆ ಹೇಳಕತ್ತಿದ್ದೆ ನಿಮಗೆ, ನನ್ನ ಕ್ಲಾಸ್ ಮುಗಿಯೋಷ್ಟು ಹತ್ರ ಬರ್ತಾವು ಅಂತ ಹೇಳಿದ್ದೆ. ಸೊ ಅದೇ ಥರನಾಗಿ ನನ್ನ ಕ್ಲಾಸ್ ಇನ್ನೂ ಮುಗಿದಿದ್ದಿಲ್ಲ, ಕ್ಲಾಸಲ್ಲೇ ಇದ್ದೆ ನಾನು. ಸೊ ಆವಾಗಲೇ ಸ್ಟೂಡೆಂಟ್ಸ್ ಹೇಳಿದ್ರು ಬಂದಿದೆ ಅಂತ. ಓಕೆ, ಸೊ ಈಗೆಲ್ಲ ಇದ್ರ ಬಗ್ಗೆ ನಿಮಗೆ ಗೊತ್ತಾಯಿತು ಅಂತ ಭಾವಿಸ್ತೇನೆ ನಾನು. ಎಸ್, ಇಲ್ಲಿ ನೋಡ್ರಿ, ನಿಮ್ಗೆ ಇಲ್ಲಿ ಏನಪ್ಪ ಅಂದರೆ ಅವುಗಳ ಒಂದು ಅಬ್ಜೆಕ್ಷನ್ ಹಾಕಿಸ್ಲಿಕ್ಕೆ ಇಲ್ಲೊಂದು ಲಿಂಕನ್ನು ಕೂಡ ಕೊಟ್ಟಿರ್ತಾರೆ. ಯಾವುದು ಅಂತಂದ್ರೆ ಇಲ್ಲಿ ಫಸ್ಟ್ ಒನ್ ಇದೆ ನೋಡಿ, ಅಬ್ಜೆಕ್ಷನ್ ಹಾಕಲಿಕ್ಕೆ ಪ್ರತಿಯೊಂದು ಪ್ರಶ್ನೆಗೆ 100 ರೂಪಾಯಿ ಐತೆ ಅದು. KSET 2024ರ ಪ್ರಮುಖ ಉತ್ತರಗಳಿಗೆ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಲಿಂಕ್ ಅಂತಂದು ಇಲ್ಲಿ ಕೊಟ್ಟಿದ್ದಾರೆ. ಒಂದು ಪ್ರಶ್ನೆಗೆ ಒಂದು 100 ರೂಪಾಯಿ ಇರ್ತೈತಿ. ನೀವೇನು ಮಾಡ್ಬೇಕಂದ್ರೆ ಅಲ್ಲಿ ಟಚ್ ಮಾಡಿದರೆ ಅಲ್ಲಿ ಏನು ಕೇಳ್ತಾರೆ ನೋಡಿ, ಅಪ್ಲಿಕೇಶನ್ ನಂಬರನ್ನು ಕೇಳ್ತಾರೆ. ನಿಮ್ಮದು ಅಪ್ಲಿಕೇಶನ್ ನಂಬರ್ ಹಾಕಬೇಕು. ಓಕೆ, ನೆಕ್ಸ್ಟ್ ಏನಪ್ಪ ಅಂದರೆ ಕ್ಯಾಂಡಿಡೇಟ್ ನೇಮ್, ನಿಮ್ಮ ನೇಮನ್ನು ಹಾಕಬೇಕು. ನೆಕ್ಸ್ಟ್ ಏನಿದೆ, ಡೇಟ್ ಆಫ್ ಬರ್ತು. ಆಮೇಲೆ ಸೆಲೆಕ್ಟ್ ಎಕ್ಸಾಮಿನೇಷನ್ ಅಂದರೆ KSET, ನಿಮ್ದು ಯಾವ್ದು ಇದೆ ಅಲ್ಲ ಅದು KSET ಅಂತಂದು ಇಲ್ಲಿದೆ ನೋಡಿ, ಅದನ್ನು ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಮಾಡಿಬಿಟ್ಟು ಈ ಒಂದು ಇಲ್ಲಿ ಇರ್ತಕ್ಕಂತಹ ಇದನ್ನು ಹಾಕಿ, ಕ್ಯಾಪ್ಚರನ್ನು ಹಾಕಿ ಲಾಗಿನ್ ಕೊಟ್ಟರೆ ಅಲ್ಲಿ ನಿಮಗೆ PDF uploading ಕೇಳುತ್ತೆ ಅದು. ಅದನ್ನು ನೀವು ಅಪ್ಲೋಡ್ ಮಾಡಿದರೆ ನಿಮ್ಮ ಒಂದು ಉತ್ತರಗಳನ್ನು, ಅಬ್ಜೆಕ್ಷನ್ಗಳನ್ನು ಅವರು ಸ್ವೀಕರಿಸ್ತಾರೆ ಅಂತಂದು ಹೇಳ್ಬಹುದು. ಓಕೆ, ಸೊ ಇದಿಷ್ಟು ಮಾಹಿತಿಯನ್ನು ಕೊಡಬೇಕು ಅಂತಂದು ಈ ಒಂದು ವಿಡಿಯೋ ಮಾಡಿದೆ ನಾನು. ಮತ್ತು ಇದ್ರ ಬಗ್ಗೆ ಏನಾದ್ರು ಡೌಟ್ಸ್ಗಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಿಮ್ಗೆ ಅದೇ ಹೇಳಿದ್ನಲ್ಲ, ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂಗೆ, ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಗೆ ಯಾವುದಾದ್ರೂ ಉತ್ತರ ಚೇಂಜ್ ಆಗಬೇಕಿತ್ತಂದ್ರೆ ಅಥವಾ ಯಾವುದಾದ್ರೂ ಅಬ್ಜೆಕ್ಷನ್ ಇದ್ದರೆ ನನಗೆ ಏನಂದರೆ ಸ್ವಲ್ಪ ತಿಳಿಸ್ಬೇಕು ನೀವು. ನಿಮ್ಮ ಕಡೆ ಸೋರ್ಸಸ್ ಇದ್ದರೆ ನೀವು ಹಾಕಿ, ನೋ ಪ್ರಾಬ್ಲಮ್. ಯಾರ ಹತ್ರ ಇಲ್ಲ, ನಮ್ಮ ಕೆಲವ್ರ ಹತ್ರ ಏನಂದರೆ ಪುಸ್ತಕಗಳ ಒಂದು ಕೊರತೆ ಇರುತ್ತೆ, ಇರೋದಿಲ್ಲ. ಕೆಲವೊಂದಿಷ್ಟು ಆಥರ್ಸ್ ಬುಕ್ಗಳು ನಿಮ್ಮ ಹತ್ರ ಇರೋದಿಲ್ಲ. ಸೊ ಈ ಒಂದು ಕಾರಣಕ್ಕಾಗಿ ಅಥವಾ ಇವಾಗ ನಮ್ಮ ಒಂದು ಇದರಿಂದ ಮಾಡಿದರೆ ಏನಾಗುತ್ತೆ, ಬೇರೆ ಬೇರೆ ಸ್ಟೂಡೆಂಟ್ಸ್ಗಳ ಕಡೆ ಏನಿದ್ರೂ ಕೂಡ ನಾವು ಕಲೆಕ್ಟ್ ಮಾಡಿ ನಿಮಗೆ ಅದ್ರ ಮಾಹಿತಿಯನ್ನು ಸಂಗ್ರಹಿಸಿ ಕೊಡಬಹುದು. ಯಾಕಂತಂದ್ರೆ ಸಾಕಷ್ಟು ಜನ ಸ್ಟೂಡೆಂಟ್ಸ್ಗಳು ನಮ್ಮ ಒಂದು ಟೆಲಿಗ್ರಾಮ್ದಲ್ಲಿ ಇದ್ದಾರೆ, ಜೊತೆಗೆ ವಾಟ್ಸಪ್ನಲ್ಲಿ ಇದ್ದಾರೆ. ಪಾಪ ನೀವಾದರೆ ನಿಮಗೆ ಸ್ವಲ್ಪ ಅವುಗಳ ಸೋರ್ಸ್ ಸಿಗೋದು ಕಷ್ಟ ಆಗುತ್ತೆ. ನಾವಾದರೆ ಒಂದು ಮೆಸೇಜ್ ಹಾಕಿದರೆ ಸಾಕು, ಯಾರಾದ್ರೂ ಹತ್ರ ಇದ್ದರೆ ಅದನ್ನು ನನಗೆ ಕೊಟ್ಬಿಡ್ತಾರೆ. ಸೊ ನಿಮಗೆ ಅದನ್ನು ನಾನು ಕೊಡ್ತೀನಿ, ಅದು ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತಂದು ಹೇಳ್ತಾ ಇದ್ದೀನಿ. ನೋಡಿ, ನಿಮ್ಮಿಷ್ಟ, ಯಾರಿಗಾದ್ರೂ ಹಂಗೆ ಬೇಕಂತಂದರೆ ಹೇಳಬಹುದು. ನನ್ನ ಕಡೆ ಆದಷ್ಟು ನಾನು ಸಹಾಯವನ್ನು ಮಾಡ್ತೀನಿ ಅಂತಂದು ಹೇಳ್ತಾ, ಓಕೆ. ಮತ್ತೇನಪ್ಪ ಅಂತಂದರೆ ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಮತ್ತೆ ಡೌಟ್ಸ್ ಇದ್ದರೂ ಕೂಡ ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತಂದು ಹೇಳ್ತಾ, ಎಲ್ಲರಿಗೂ ಕೂಡ ಶುಭವಾಗಲಿ. ಓಕೆ, ಮತ್ತು ನಿಮ್ಮ ಇತಿಹಾಸ ಕೀ ಆನ್ಸರ್ಗಳನ್ನ ಚೆಕ್ ಮಾಡಿದ ಮೇಲೆ ಸ್ಕೋರ್ಸ್ಗಳನ್ನು ಅಲ್ಲಿ ಏನಂದರೆ ಕಮೆಂಟ್ ಮೂಲಕ ತಿಳಿಸ್ಬೇಕು ಎಷ್ಟಾಯಿತು ಅಂತ. Okay, thank you all.